ವೀಕ್ಷಕರೇ, ಹೆಗ್ಗದ್ದೆ ಆಯುರ್ ಕಲ್ಚರಲ್ಲಿ ನಿಮಗೆ ದಿನನಿತ್ಯದ ಯೂಸೇಜಿಗೆ ಬೇಕಾಗುವಂಥ ಅನೇಕ ಸಾಂಬಾರ್ ಪೌಡ್ರ್ ಇರ್ಬೋದು, ರಸಂ ಪೌಡ್ರ್ ಇರ್ಬೋದು, ಅಥವಾ ನಿಮ್ಗೆ ನಾನು ಸುಮಾರು ಪೌಡರ್ಸ್ಗಳ ಬಗ್ಗೆ ಹೇಳಿದ್ದೆ, ಪಲಾವ್ ಪೌಡ್ರ್ ಇರ್ಬೋದು, ಸುಮಾರು ವೆರೈಟಿ ಐಟಮ್ಸ್ಗಳು ಸಿಗುತ್ತೆ. ಸೊ ಇದೆಲ್ಲ ಹೆಂಗೆ ರೆಡಿ ಆಗುತ್ತೆ ಅಂತ ತೋರಿಸುವಂಥ ಒಂದು ಪ್ರೋಸೆಸಿಂಗ್ ವಿಡಿಯೋನೇ ಇದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ನೋಡಿ, ಇವತ್ತು ಇಲ್ಲಿ ಸಾಂಬಾರ್ ಪೌಡ್ರನ್ನ ರೆಡಿ ಮಾಡ್ತಾ ಇದ್ದಾರೆ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಹಾಕ್ತಾರೆ. ಇಲ್ಲಿ ಸರಿಸುಮಾರು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಥರಥರದ ಇಂಗ್ರೀಡಿಯೆಂಟ್ಸ್ಗಳು ಇದ್ದಾವೆ. ಸೊ ಇದನ್ನು ಫಸ್ಟು ಹುರಿದು ಅನಂತರದಲ್ಲಿ ಅದನ್ನು ಪೇಪರ್ ಮೇಲ್ಗಡೆ ಒಣಗಿಸಿ ಅನಂತರ ಹುಡಿ ಮಾಡ್ತಾರೆ. ಸೊ ಈಗ ನಿಶ್ಚಿತ ಅವ್ರು ಹೇಳ್ತಾರೆ ಏನೇನು ನಮ್ಮಲ್ಲಿ ಸಿಗುವಂತಹ ಸಾಂಬಾರ್ ಪೌಡ್ರ ವಿಶೇಷತೆ ಏನು ಮತ್ತು ಅದಕ್ಕೆ ಏನೆಲ್ಲ ಬಳಕೆ ಮಾಡ್ತೀವಿ ಅಂತ. ಇದು ಏನೇನು ವಸ್ತುಗಳು ಅಂತ ಹೇಳ್ಬೋದಾ?
ಹೌದು, ಇದು ನಾವು ಉದ್ದಿನ ಬೇಳೆಯನ್ನು ಯೂಸ್ ಮಾಡ್ತೀವಿ ಇದಕ್ಕೆ.
ಓಕೆ.
ಆ್ಯಂಡ್ ಮೆಂತೆ, ಕೊತ್ತಂಬರಿ, ಅರಿಶಿನ, ಮತ್ತು ಬೇವು, ಚಕ್ಕೆ, ಇಂಗನ್ನು ಯೂಸ್ ಮಾಡ್ತೀವಿ.
ಹಾಂ ಹಾಂ ಓಕೆ.
ಜೀರಿಗೆ ಇದೆ.
ಹ್ಞೂ ಹ್ಞೂ ಹ್ಞೂ
ಇದು ಖಾರದ ಪುಡಿ ರೆಡಿ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಇದು ಕಡಲೆ, ಇದು ಸಾಸಿವೆ, ಮತ್ತು ಅದು ಬಂದುಬಿಟ್ಟು ಕಡಲೆಬೇಳೆ, ಇಷ್ಟನ್ನು ಯೂಸ್ ಮಾಡ್ತೀವಿ.
ಓಕೆ ಓಕೆ, ಸರಿ ಸರಿ, ಓಕೆ. ಇಷ್ಟನ್ನ ಯೂಸ್ ಮಾಡಿ ಸೊ ಸಾಂಬಾರ್ ಪೌಡರ್ ರೆಡಿ ಮಾಡುವಂಥದ್ದು. ಇದನ್ನ ಅಲ್ಲಿ ಏನು ಹುರಿತಾರೆ ಆವಾಗಲೇ ಒಂದು ಗಮ್ ಅನ್ನುವಂಥ ಪರಿಮಳ ಬರುತ್ತೆ.
ಹೌದು,
ಸೊ ಇನ್ನು ನೀವು ಸಾಂಬಾರು ಮಾಡಿದ ನಂತರದಲ್ಲಿ ಅದೆಷ್ಟು ಚೆನ್ನಾಗಿ ಬರ್ಬೋದು ನೀವೇ ಲೆಕ್ಕ ಹಾಕಿ. ನಿಮ್ಗೇನಾದರೂ ಈ ಪೌಡರ್ಗಳು ಬೇಕು ಅಂದರೆ ನಿಮ್ಗೆ ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಮನೆ ಬಾಗಿಲಿಗೆ ಇವರು ಹೆಗ್ಗದ್ದೆ ಆಯುರ್ ಕಲ್ಚರ್ ಮೂಲಕ ತಲುಪಿಸ್ತಾರೆ. ಸರ್, ಈಗ ಪ್ರೋಸೆಸನ್ನು ಶುರು ಮಾಡೋಣ. ಓಕೆ, ಹೇಗಾಗುತ್ತೆ ಅನ್ನೋದನ್ನ ಈಗ ಮಾಡಿ ತೋರಿಸ್ತಾರೆ ನೋಡಿ. ಎಲ್ಲವನ್ನ ಒನ್ ಬೈ ಒನ್ ಈ ಮಿಷನಲ್ಲಿ ಹಾಕ್ಬಿಟ್ಟು ಇದು ಇಲ್ಲಿಂದ ಹೀಟ್ ಆಗುತ್ತೆ. ಇದು ಗ್ಯಾಸ್ ಹೀಟ್, ಇದು ಕರೆಂಟ್ ಹೀಟ್ ಅಲ್ಲ, ಗ್ಯಾಸ್ ಇದು. ಸೊ ಕಂಪ್ಲೀಟ್ಲಿ ಹುರಿಯುತ್ತಿದು. ಇದರಲ್ಲಿ ಹುರಿಯೋ ಬೆನಿಫಿಟ್ ಏನಪ್ಪ ಅಂತ ಹೇಳಿದ್ರೆ ನಿಮಗೆ ಅರೆ ಬೆಂದ ಸ್ಥಿತಿಯಲ್ಲಿ ಇದು ಆಗೋದಿಲ್ಲ, ಪ್ರತಿ ಕಾಳು ಕೂಡ ಕರೆಕ್ಟಾಗಿ ಬೇಯುತ್ತೆ. ಎಷ್ಟು ಚೆನ್ನಾಗಿ ತಿರುಗುತ್ತೆ ನೋಡಿ, ಇದು ನೀಟಾಗಿ ಬೇಯುತ್ತಿದು. ಒಂದು ಸಾಂಬಾರ್ ಪೌಡರ್ ಆಗಲಿ, ರಸಂ ಪೌಡರ್ ಆಗಲಿ, ಏನೇ ಆಗಲಿ ನಿಮ್ಗೆ ಇಷ್ಟಿಷ್ಟೇ ಬೇಯಬೇಕು ಅಂತ ಇರುತ್ತೆ. ಅಂದರೆ ಒಂದು ಬದಿ ಬೆಂದ್ಬಿಟ್ಟು ಇನ್ನೊಂದು ಬದಿ ಹಾಗೆ ಉಳಿದ್ರು ಕೂಡ ಅದು ನೀಟಾಗಿರುವಂಥ ಸಾಂಬಾರ್ ಪೌಡರ್ ಆಗೋದಿಲ್ಲ. ಹಂಗಾಗಿ ಈ ಥರ ಒಳ್ಳೆ ಎಕ್ವಿಪ್ಮೆಂಟಲ್ಲಿ ನೀವು ಮಾಡಿದಾಗ ನಿಮ್ಮ ಔಟ್ಪುಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ.
ಇಲ್ಲಿ ಕೊಡು.
ನಿಮಗೆ ನೀವು ಇದನ್ನು, ನಾನು ಹೇಳೋದು, ಒಬ್ಬೊಬ್ಬರು ಇದನ್ನು ನಿಮ್ಮ ಅಡುಗೆ ಮನೆಯಲ್ಲಿ ಬಳಕೆ ಮಾಡಿ ಉಪಯೋಗಿಸ್ಕೊಳ್ಳಿ, ಇರಿಸ್ಕೊಳ್ಳಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸೊ ನಮ್ಮಲ್ಲಿ ಮಲೆನಾಡಲ್ಲಿ ಅಂದರೆ ಈಗ ನಮ್ಮ ಹೆಗ್ಗದ್ದೆ ಆಯುರ್ ಕಲ್ಚರ್ ಇರೋದು ತೀರ್ಥಹಳ್ಳಿ ಭಾಗದಲ್ಲಿ. ಸೊ ಹಾಗಾಗಿ ತೀರ್ಥಹಳ್ಳಿಯಲ್ಲಿ ನೀವು ಯಾರ ಹತ್ರ ಬೇಕಾದ್ರೂ ಕೇಳ್ಬೋದು, ಅಥವಾ ನೀವು ಸಾಂಬಾರ್ ಪೌಡ್ರನ್ನ ಮಾಡಿನೇ ನೋಡ್ಬೋದು. ಇಲ್ಲಿ ಸಿಗುವಂಥ ಸಾಂಬಾರ್ ಪೌಡರ್ ಇದೆಯಲ್ಲ, ಇದು the best ಅಂತ ಹೇಳೋಕೆ ಇಷ್ಟಪಡ್ತೀನಿ. ಮತ್ತೆ ನಿಮಗೆ ಇದನ್ನ ಹೋಲ್ಸೇಲ್ ಬೇಕಾದರೂ ಕೊಡ್ಬೋದು, ರಿಟೇಲಲ್ಲಿ ಬೇಕಾದರೂ ಕೊಡ್ಬೋದು. ಯಾರೇ ಬೇಕಿದ್ರು ಒಂದ್ಸಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲ ನೀವು ತೀರ್ಥಹಳ್ಳಿ ಭಾಗಕ್ಕೆ ಬಂದರೆ ನಮ್ಮ ಶಾಪ್ಗೂ ಕೂಡ ವಿಸಿಟ್ ಮಾಡಿ ನಮ್ಮ ಐಟಮನ್ನು ನೋಡ್ಕೊಂಡು ಹೋಗ್ಬೋದು. ಸೊ ಅದಕ್ಕೂ ಕೂಡ ಅವಕಾಶ ಇದೆ.